Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಶೃಂಗೇರಿ ಜಗದ್ಗುರುಗಳಾದ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳ ಸನ್ಯಾಸ ಸ್ವೀಕಾರದ ಸುವರ್ಣ ಮಹೋತ್ಸವದ ಗುರುವಂದನಾ ಕಾರ್ಯಕ್ರಮವನ್ನು ಕನ್ನಡ ವೈಶ್ಯ ಸಮಾಜದ ವತಿಯಿಂದ ಫೆಬ್ರವರಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಂದು ಶೃಂಗೇರಿಯಲ್ಲಿ ಆಯೋಜಿಸಲಾಗಿತ್ತು. ಹಾಗಾಗಿ ಕರ್ನಾಟಕದ ವಿವಿಧ ಭಾಗಗಳಿಂದ ಕನ್ನಡ ವೈಶ್ಯ ಸಮಾಜ ಬಾಂಧವರು ತಮ್ಮವರನ್ನೆಲ್ಲ ಒಗ್ಗೂಡಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ಹೋಗಲು ಸಿದ್ಧರಾಗ್ತಾರೆ. ನಮ್ಮ ಅಂಕೋಲ ಕಡೆಯಿಂದ, ಹಾಗೆ ಕಾರವಾರದಿಂದ, ಮತ್ತೆ ಹೊಸೂರಿಂದ, ಬೆಂಗಳೂರಿಂದ, ಹಾಗೆ ಗೋವಾದಿಂದ, ದಾವಣಗೆರೆ, ಬೆಳಗಾವ್, ಮುಂಬೈ ಎಲ್ಲ ಕಡೆಗಳಿಂದ ಈ ಕಾರ್ಯಕ್ರಮಕ್ಕೆ ಹೊರಡಲು ಸಿದ್ಧರಾಗ್ತಾರೆ. ಅಂಕೋಲದಿಂದ ಈ ಗುರುವಂದನಾ ಕಾರ್ಯಕ್ರಮಕ್ಕೋಸ್ಕರ ಏಳು ಬಸ್ಗಳನ್ನ ಬಿಡಲಾಗಿತ್ತು. ಏಳು ಬಸ್ಗಳಲ್ಲಿ ನಮ್ಮ ಕನ್ನಡ ವೈಶ್ಯ ಸಮಾಜ ಬಾಂಧವರು ತಮ್ಮವರನ್ನೆಲ್ಲ ಒಗ್ಗೂಡಿಸಿಕೊಂಡು ಶೃಂಗೇರಿಯತ್ತ ಪ್ರಯಾಣ ಬೆಳೆಸಿದ್ರು. ಹಾಗೆ ಇಲ್ಲಿ ನಾವು ಸುಮಾರು ಹನ್ನೆರಡೂವರೆ ಹನ್ನೆರಡು ಮುಕ್ಕಾಲಷ್ಟೊತ್ತಿಗೆ ಶ್ರೀ ಆನೆಗುಡ್ಡಿ ವಿನಾಯಕ ದೇವಸ್ಥಾನ ಬಂದು ತಲುಪ್ತೀವಿ. ಈ ದೇವಸ್ಥಾನ ತುಂಬಾ ವಿಶಾಲವಾದದ್ದು. ಹಾಗೆ ಇಲ್ಲಿ ವಿನಾಯಕ ದೇವರು ಕೂಡ ನೆಲೆಸಿರ್ತಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ವಿಶಾಲವಾಗಿದೆ ಅಂತ. ಹಾಗೆ ಈ ದೇವಸ್ಥಾನ ತುಂಬಾ ಪ್ರಸಿದ್ಧಿಯನ್ನು ಕೂಡ ಪಡೆದುಕೊಂಡಿದೆ. ಹಾಗಾಗಿ ನಾವು ಇಲ್ಲಿ ವಿನಾಯಕ ದೇವರ ದರ್ಶನವನ್ನ ಪಡೆದುಕೊಂಡು ಹಾಗೆ ಇಲ್ಲಿಯೇ ಊಟವನ್ನು ಸಹ ಮುಗಿಸ್ಕೊಂಡು ಇಲ್ಲಿಂದ ಮತ್ತೆ ಶೃಂಗೇರಿಯತ್ತ ಪ್ರಯಾಣವನ್ನ ಬೆಳೆಸ್ತೀವಿ. ಒಂದು ದಿನ ಮುಂಚಿತವಾಗಿ ಹೋದವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಮುಂಚಿತವಾಗಿ ಬೇಕಾದಂತಹ ಸಿದ್ಧತೆಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ರು. ಪ್ರಸಾದ ಅಥವಾ ಆ ಬ್ಯಾಚ್ಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ರು. ಹಾಗೆ ನಾವು ಸರಿಸುಮಾರು ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ಶೃಂಗೇರಿಯನ್ನ ತಲುಪ್ತೇವೆ. ನಮ್ಮ ಸಮಾಜದವರಿಗೆ ಎಲ್ಲರಿಗೂ ಕೂಡ ರೂಮ್ಗಳ ವ್ಯವಸ್ಥೆ ಆಯೋಜಕರು ಮಾಡಿದ್ರು. ಸೊ ಹಾಗಾಗಿ ಫ್ರೆಶ್ ಅಪ್ ಆಗಿ ನಾವು ಶೃಂಗೇರಿ ಶ್ರೀ ಶಾರದಾಂಬಾ ದೇವಸ್ಥಾನಕ್ಕೆ ಹೊರಟಿದ್ವಿ. ಗುರುಭವನದಲ್ಲಿ ರಾತ್ರಿ ಎಂಟೂವರೆಗೆ ಶ್ರೀ ಜಗದ್ಗುರುಗಳಾದ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರಿಂದ ಚಂದ್ರಮೌಳೇಶ್ವರ ಪೂಜೆ ಇರತ್ತೆ. ಸೊ ಈ ಚಂದ್ರಮೌಳೇಶ್ವರ ಪೂಜೆಯಲ್ಲಿ ಪಾಲ್ಗೊಳ್ಳುವಂತಹ ಒಂದು ಅವಕಾಶ ನಮಗೆ ಸಿಕ್ತು. ನೀವಿಲ್ಲಿ ನೋಡ್ತಾ ಇರಬಹುದು, ನಮ್ಮ ಸಮಾಜ ಬಾಂಧವರು ಎಷ್ಟೊಂದು ಸಂಖ್ಯೆಯಲ್ಲಿ ಈ ಚಂದ್ರಮೌಳೇಶ್ವರ ಪೂಜೆಯಲ್ಲಿ ಪಾಲ್ಗೊಂಡಿದ್ರು ಅಂತ. ಸೊ ನಮ್ಮ ಸಮಾಜದ ಒಂದು ಒಗ್ಗಟ್ಟನ್ನ ಇಲ್ಲಿ ನಾವು ಪ್ರದರ್ಶಿಸಬಹುದು. ಹಾಗೆ ನಮ್ಮ ಸಮಾಜದ ಒಂದು ಒಗ್ಗೂಡುವಿಕೆಯನ್ನ ನಾವು ಈ ಗುರುವಂದನ ಕಾರ್ಯಕ್ರಮದಲ್ಲಿ ತೋರಿಸ್ಕೊಟ್ವಿ ಅಂತ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಆಗ್ತದೆ. ಚಂದ್ರಮೌಳೇಶ್ವರ ಪೂಜೆ ಮುಗ್ದ ನಂತರ ಭೋಜನ ಶಾಲೆಯಲ್ಲಿ ನಾವು ಊಟ ಮುಗಿಸ್ಕೊಂಡು ನಮ್ಮ ನಮ್ಮ ರೂಮ್ಗಳಿಗೆ ನಾವು ತೆರಳಿದ್ವಿ. ಮರುದಿನ ಬೆಳಿಗ್ಗೆ ಅಂದ್ರೆ ರವಿವಾರದಂದು ಇಪ್ಪತ್ತ್ ಮೂರನೇ ತಾರೀಕು ಬೆಳಿಗ್ಗೆ ಐದು ಮುಕ್ಕಾಲ್ಗೆ ಹೋಮ ಸಂಕಲ್ಪ ಆರಂಭ ಆಯ್ತು.
ನೀವಿಲ್ಲಿ ನೋಡ್ತಾ ಇರ್ಬೋದು, ಹೋಮಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಮಹಿಳಾ ಭಕ್ತರೆಲ್ಲರೂ ಸೇರಿಕೊಂಡು ಇಲ್ಲಿ ಭಜನೆಯನ್ನ ಸಾಮೂಹಿಕವಾಗಿ ಮಾಡ್ಲಾಗ್ತಾ ಇದೆ. ಹಾಗೆ ಹೋಮ ಸಂಕಲ್ಪಕ್ಕೆ ಕೂರುವವರು ಕೂಡ ಸಿದ್ಧರಿದ್ದಾರೆ. ಹಾಗೆ ಇನ್ನುಳಿದ ಭಕ್ತರೆಲ್ಲರೂ ನಿಧಾನವಾಗಿ ಬರ್ತಾ ಇದ್ದಾರೆ. ಹಾಗೆ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಭಕ್ತರು ಹೋಮ ಹವನದಲ್ಲಿ ಪಾಲ್ಗೊಳ್ತಾರೆ. ಹಾಗೆ ಬೆಳಿಗ್ಗೆ ಏಳುವರೆ ಅಷ್ಟೊತ್ತಿಗೆ ಭೋಜನ ಶಾಲೆಯಲ್ಲಿ ತಿಂಡಿ ವ್ಯವಸ್ಥೆ ಕೂಡ ಆಗಿತ್ತು. ಹಾಗೆ ಎಲ್ಲರೂ ತಿಂಡಿಗಳನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಹೋಮ ನಡೆಯುತ್ತಿದ್ದಂತಹ ಜಾಗಕ್ಕೆ ಬಂದು ಸೇರಿದ್ವಿ. ಅಲ್ಲಿ ಹೋಮಗಳೆಲ್ಲ ಒಂದೊಂದೇ ಆಗ್ತಾ ಇತ್ತು. ಹಾಗೆ ಸುಮಾರು ಹತ್ತೂವರೆ ಅಷ್ಟೊತ್ತಿಗೆ ಪೂರ್ಣಾಹುತಿ ಕೂಡ ಆಯ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ದೇವಸ್ಥಾನದ ಸುತ್ತಲೂ ಕೂಡ ಹಾಗೆ ಭೋಜನ ಶಾಲೆಯ ಸುತ್ತಲೂ ಕೂಡ ಹೂವಿನ ಗಿಡಗಳನ್ನ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಅಂತ. ಸೊ ಈ ತೋಟಗಳನ್ನೆಲ್ಲ ನೋಡ್ತಾ ಇದ್ರೆ ಮನಸ್ಸಿಗೆ ಒಂದು ಆನಂದದಾಯಕ ಭಾವನೆ ಆಗ್ತದೆ. ಹಾಗೆ ಶ್ರೀ ಶಾರದಾಮ್ಮನ ಸನ್ನಿಧಿಯಲ್ಲಿ ದೇವರ ದರ್ಶನವನ್ನ ಮಾಡ್ಲಿಕ್ಕೆ ಇಲ್ಲಿ ಸಾಲಾಗಿ ಭಕ್ತರು ನಿಂತಿದ್ದಾರೆ. ಹಾಗೆ ಶಾರದಾಮ್ಮ ದೇವಸ್ಥಾನದ ಎದುರಿಗೆ ವಾಗ್ದೇವಿ ಅಕ್ಷರಾಭ್ಯಾಸ ಮಂಟಪ ಕೂಡ ಇದೆ. ಇಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನ ಮಾಡಿಸಲಾಗ್ತದೆ. ಪೂರ್ಣಾಹುತಿ ಆದ ನಂತರದಲ್ಲಿ ಹನ್ನೆರಡುವರೆಯಿಂದ ಗುರುಭವನದಲ್ಲಿ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರಿಂದ ಫಲಮಂತ್ರಾಕ್ಷತೆ ಇತ್ತು. ಮಧ್ಯಾಹ್ನ ಭೋಜನ ಶಾಲೆಯಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡಲಾಗ್ತದೆ. ಊಟವನ್ನ ಮುಗಿಸ್ಕೊಂಡು ಮಧ್ಯಾಹ್ನ ಮೂರುವರೆ ನಂತರದಲ್ಲಿ ಗುರುಭವನದಲ್ಲಿ ಶ್ಲೋಕ ಪಠಣೆ ಇರ್ತದೆ. ಶ್ಲೋಕ ಪಠಣೆ ಆದ ನಂತರದಲ್ಲಿ ಸಂಜೆ ನಾಲ್ಕೂವರೆಯಿಂದ ಗುರುವಂದನ ಕಾರ್ಯಕ್ರಮ ಆರಂಭ ಆಗ್ತದೆ.
ಹಾಗಾಗಿ ಅಂತಹ ಒಂದು ಆ ಸಾಮರ್ಥ್ಯ ಶಂಕರ ಭಗವತ್ಪಾದಾಚಾರ್ಯರದು. ಅವರು ಸ್ಥಾಪನೆ ಮಾಡಿರ್ತಕ್ಕಂತಹ ಈ ಒಂದು ಪೀಠದಲ್ಲಿ ಅವಿಚ್ಛಿನ್ನ ಗುರು ಪರಂಪರೆಯಲ್ಲಿ ನಮ್ಮ ಗುರುಗಳು ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು ಈಗ ವರ್ತಮಾನದಲ್ಲಿ ಮೂವತ್ತಾರನೇ ಅಧಿಪತಿಗಳಾಗಿ ವಿರಾಜಮಾನರಾಗಿದ್ದಾರೆ. ಇಂತಹ ಒಂದು ಪೀಠದ ಪಾರಂಪರಿಕ ಶಿಷ್ಯರಾಗಿರ್ತಕ್ಕಂಥವರು ಕನ್ನಡ ವೈಶ್ಯ ಸಮಾಜದ ಬಾಂಧವರಾಗಿದ್ದಾರೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ನಮ್ಮ ದೇಶದಲ್ಲಿ ವೈಶ್ಯರು ಅನೇಕ ಕಡೆಗಳಲ್ಲಿದ್ದಾರೆ. ಕೆಲವರಿಗೆ ಕೆಲ ಕೆಲವು ಕಡೆ ಆಯಾ ವೈಶ್ಯರಿಗೆ ಕೆಲವು ಮಠಗಳು ಅಂತೆಲ್ಲ ಇವೆ. ಕೆಲವು ವೈಶ್ಯರ ಮಠಗಳು ಅಂತಲೂ ಕೆಲವು ಇವೆ. ಅಲ್ಲಿ ಇರತಕ್ಕಂಥವರೆಲ್ಲ ಆ ಮಠಕ್ಕೆ ನಡ್ಕೊಳ್ಳುವುದು ಅಂತಲೂ ಒಂದಿಷ್ಟಿದೆ. ಆದರೆ ಅದೆಲ್ಲ ಬೇರೆ ಬೇರೆ ಕಡೆ ಇರುತ್ತೆ, ಬೇರೆ ಕಡೆ ಇರತಕ್ಕಂತಹ ವೈಶ್ಯರಿಗೆ ಮಾತ್ರ. ಆದರೆ ಕನ್ನಡ ವೈಶ್ಯ ಸಮಾಜದವರಿಗೆ ಮಾತ್ರ ಗುರುಗಳು ಗುರುಪೀಠ ಅಂತಂದ್ರೆ ಅದು ಶೃಂಗೇರಿ ಶಾರದಾ ಪೀಠ.
ಅನೇಕ ವೈಶ್ಯ ಸಮಾಜದವರು ಮಾತ್ರ ಆರಂಭದಿಂದಲೂ ನೇರವಾಗಿ ಈ ಒಂದು ಪೀಠದ ಶಿಷ್ಯರಾಗಿದ್ದಾರೆ. ಅದು ಈ ಒಂದು ಸಮಾಜಕ್ಕೆ ಇರತಕ್ಕಂತಹ ಒಂದು ವಿಶೇಷ. ನಾವು ಇವತ್ತಿನ ದಿವಸ ಅಲ್ಲಿ ಚಂಡಿ ಹೋಮ ನಡೆದಿದೆ ಮತ್ತು ರುದ್ರ ಹೋಮವೂ ಸಹ ನಡೆದಿದೆ. ಆ ಚಂಡಿ ಹೋಮವನ್ನು ಮಾಡುವಾಗ ಚಂಡಿ ಪಾರಾಯಣೆಯನ್ನು ಮಾಡುವುದಿರುತ್ತೆ, ಆ ಸಪ್ತಶತಿ ಪಾರಾಯಣೆ ಮಾಡುವುದಿರುತ್ತೆ. ಆ ಸಪ್ತಶತಿ ಪಾರಾಯಣದಲ್ಲಿ ಒಬ್ಬ ರಾಜ, ಒಬ್ಬ ವೈಶ್ಯ, ಅವರಿಬ್ಬರದು ವಿಚಾರ ಬರುತ್ತೆ. ಅವರಿಬ್ಬರು ಸಹ ತುಂಬಾ ದುಃಖದಲ್ಲಿದ್ದು ಆ ಸುಮೇಧ ಮಹರ್ಷಿಗಳ ಆಶ್ರಮಕ್ಕೆ ಹೋಗ್ತಾರೆ. ಆಗ ಆ ಮಹರ್ಷಿಗಳು ದೇವಿಯ ಒಂದು ಮಹಾತ್ಮ್ಯವನ್ನೆಲ್ಲ, ಲೀ ದೇವಿಯ ಒಂದು ಚರಿತ್ರೆಯನ್ನು, ಲೀಲೆಗಳನ್ನೆಲ್ಲ ಉಪದೇಶ ಮಾಡ್ತಾರೆ. ಅದೆಲ್ಲ ಬರುತ್ತೆ, ಆ ಒಂದು ಕಥಾಭಾಗ ಎಲ್ಲ ಅಲ್ಲಿ ಬರುತ್ತೆ. ಅಲ್ಲಿ ಕೊನೆಗೆ ಅವರು ಅಮ್ಮನವರ ಉಪಾಸ ಇಬ್ಬರಿಗೂ ಸಹ ಉಪದೇಶ ಮಾಡಿ, ನೀವಿಬ್ಬರು ಸಹ ಅಮ್ಮನವರ ಉಪಾಸನೆಯನ್ನು ಮಾಡಿ ಅಂತ ಉಪದೇಶ ಮಾಡ್ತಾರೆ. ಆಗ ಆ ರಾಜ ಮತ್ತು ಆ ಒಬ್ಬ ವೈಶ್ಯ ಅವರಿಬ್ಬರು ಸಹ ಅಮ್ಮನವರ ಉಪಾಸನೆಯನ್ನು ಚೆನ್ನಾಗಿ ಮಾಡ್ತಾರೆ. ವಿಶೇಷವಾಗಿ ಅಮ್ಮನವರ ಒಂದು ಉಪಾಸನೆಯನ್ನು ಮಾಡ್ತಾರೆ. ಅವರ ಉಪಾಸನೆಯಿಂದ ಅಮ್ಮನವರು ಸಂತುಷ್ಟಳಾಗಿ ನಿಮಗೆ ಏನು ವರ ಬೇಕು ಅಂತ ಇಬ್ಬರನ್ನು ಕೇಳ್ತಾಳೆ. ಕೇಳಿದಾಗ ಆ ಕ್ಷತ್ರಿಯ, ಆ ರಾಜ ಏನ್ ಹೇಳ್ತಾನೆ ಅಂತಂದ್ರೆ, ನನಗೆ ಪುನಃ ನನ್ನ ರಾಜ್ಯ ಸಿಗುವ ಹಂಗಾಗಲಿ ಅಂತ ಪ್ರಾರ್ಥನೆ ಮಾಡ್ತಾನೆ. ನನಗೆ ರಾಜ್ಯ ನನಗೆ ಸಿಗ್ ಕೊಡು, ನನಗೆ ಸಿಗುವಂತೆ ನನಗೆ ವರವನ್ನು ಕೊಡು ಅಂತ ಪ್ರಾರ್ಥನೆ ಮಾಡ್ತಾನೆ. ಆಗ ಸರಿ ಆಯ್ತು, ನಿನಗೆ ರಾಜ್ಯ ನಿನಗೆ ಸಿಗುತ್ತೆ ಅಂತ ಅನುಗ್ರಹ ಮಾಡಿ ಆ ವೈಶ್ಯನ ಹತ್ರ ಕೇಳ್ತಾಳೆ ಅಮ್ಮನವರು, ನಿನಗೇನು ಬೇಕು ಅಂತ. ನನಗೆ ಜ್ಞಾನವನ್ನು ಕೊಡು ಅಂತ ಆ ವೈಶ್ಯ ಹೇಳ್ತಾನೆ. ಅಂದ್ರೆ ಏ ಒಂದು ಆ ನನಗೆ ಜ್ಞಾನವನ್ನು ಕೊಡು, ಅದರಿಂದ ನನಗೆ ನನಗೆ ಮೋಕ್ಷವು ಪ್ರಾಪ್ತವಾಗುವಂತಹ ಜ್ಞಾನವನ್ನು ನನಗೆ ಕೊಡು ಅಂತ ಅವನು ಪ್ರಾರ್ಥನೆ ಮಾಡ್ತಾನೆ. ಅವನು ರಾಜ್ಯವನ್ನು ಕೇಳ್ತಾನೆ, ಇವನು ನನಗೆ ಜ್ಞಾನವನ್ನು ಕೊಡು ಅಂತ ಇವನು ಪ್ರಾರ್ಥನೆಯನ್ನು ಮಾಡ್ತಾನೆ. ಅಂದ್ರೆ ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ಅಂತಂದ್ರೆ, ಈ ರೀತಿಯಂತಹ ಒಂದು ವಿವೇಕ ಅಂದ್ರೆ ಜೀವನದಲ್ಲಿ ಯಾವುದಕ್ಕೆ ನಾವು ಪ್ರಾಧಾನ್ಯವನ್ನು ಕೊಡಬೇಕು ಅನ್ನುವುದನ್ನ ಚೆನ್ನಾಗಿ ತಿಳ್ಕೊಂಡ ತಿಳ್ಕೊಂಡವರಾಗಿರ್ಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿಗೆ ಆಗಮಿಸಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಇದೇ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಸಮಾಜದವರು ಮಾಡಿದಂತಹ ಒಂದು ಪ್ರಾರ್ಥನೆ, ಒಂದು ವಿಶೇಷವಾದ ಪ್ರಾರ್ಥನೆಯನ್ನು ಸಹ ಮಾಡಿದ್ದಾರೆ. ಏನು ಅಂತಂದ್ರೆ, ಪ್ರತಿ ವರ್ಷವೂ ಸಹ ನಡೆಯುವಂತಹ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಎಲ್ಲರೂ ಪ್ರತ್ಯೇಕವಾಗಿ ಬರುವುದು ಅನ್ನುವುದು ಇದ್ದೇ ಇದೆ. ಆದ್ರೆ ಈಗ ಸಮಾಜದವರು ಮಾಡಿರ್ತಕ್ಕಂತಹ ಒಂದು ಪ್ರಾರ್ಥನೆ ಏನು ಅಂತಂದ್ರೆ, ಆ ಸಂದರ್ಭದಲ್ಲಿ ಇದೇ ರೀತಿಯಾಗಿ ಒಂದು ಸಮಷ್ಟಿಯಾಗಿ ಇಲ್ಲಿಗೆ ಬಂದು ದರ್ಶನವನ್ನು ಮಾಡುವಂತಹ ಒಂದು ಆ ಆ ಒಂದು ಕೆಲಸಕ್ಕೂ ಸಹ ಒಂದು ಆಶೀರ್ವಾದವನ್ನು ಮಾಡಬೇಕು, ಒಂದು ದಿವಸವನ್ನು ಸಹ ಸೂಚನೆ ಮಾಡಬೇಕು. ಆ ದಿವಸದಲ್ಲಿ ಎಲ್ಲರೂ ಸಹ ಇದೇ ರೀತಿಯಾಗಿ ಬಂದು ದರ್ಶನ ಮಾಡುವಂತೆ ಆಗಲಿ, ಆ ಒಂದು ಅದಕ್ಕಾಗಿಯೂ ಸಹ ಒಂದು ಅವಕಾಶವನ್ನು ಮಾಡಿಕೊಡಬೇಕು ಅಂತ ಪ್ರಾರ್ಥನೆ ಮಾಡಿದ್ರು. ಅದು ಅತ್ಯಂತ ಸಮಂಜಸವಾಗಿರ್ತಕ್ಕಂತಹ ಒಂದು ಪ್ರಾರ್ಥನೆಯೇ ಆಗಿದೆ. ನಾನು ನಾವು ಯೋಚನೆ ಮಾಡಿ ಆ ಒಂದು ದಿನಾಂಕವನ್ನು ಸ್ವಲ್ಪ ದಿವಸಗಳಾದ್ಮೇಲೆ ಯಾವತ್ತಿನ ದಿವಸ ಬರಬೇಕು ಅನ್ನುವಂತಹ ಒಂದು ದಿವಸದ ಒಂದು ಸೂಚನೆಯನ್ನ ಖಂಡಿತವಾಗಿಯೂ ಮಾಡ್ತೀವಿ. ಆ ಒಂದು ಸಂದರ್ಭದಲ್ಲೂ ಸಹ ಸಮಾಜದವರು ಇದೇ ರೀತಿಯಾಗಿ ವರ್ಷ ವರ್ಷ ಆ ಒಂದು ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಗುರುದರ್ಶನಾರ್ಥವಾಗಿ ಇದೇ ರೀತಿಯಾಗಿ ಬರುವಂತೆ ಆಗಲಿ ಎಂಬುದಾಗಿಯೂ ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ಮತ್ತೆ ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಹ ನಾರಾಯಣ ಸ್ಮರಣ ಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಶಾರದಾ ಚಂದ್ರಮೌಳೀಶ್ವರರ ಮತ್ತು ನಮ್ಮ ಗುರುಗಳ ಪರಿಪೂರ್ಣವಾದಂತಹ ಒಂದು ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ತದ್ವಾರ ಎಲ್ಲರಿಗೂ ಸಹ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ. ಯಾವುದೇ ಸಂಕಷ್ಟಗಳಿದ್ದರೂ ಅದೆಲ್ಲ ಪರಿಹಾರವಾಗಿ ಎಲ್ಲ ಅಭೀಷ್ಟಗಳು ಅಮ್ಮನವರ ಕೃಪೆಯಿಂದ ನೆರವೇರಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ.
ಶ್ರೀ ಸನ್ನಿಧಾನಗಳವರಿಂದ ಅನುಗ್ರಹ ಸಂದೇಶ ಆದ ನಂತರದಲ್ಲಿ ಅವರಿಗೆ ಸ್ಮರಣಿಕೆಯನ್ನ ನೀಡಲಾಗ್ತದೆ. ಹಾಗೆ ಪಾಲ್ಗೊಂಡಂತಹ ಗಣ್ಯರಿಗೆ ಸನ್ಮಾನವನ್ನು ಕೂಡ ಮಾಡಲಾಗ್ತದೆ. ಗುರುವಂದನಾ ಕಾರ್ಯಕ್ರಮವನ್ನ ಮುಗಿಸಾದ್ಮೇಲೆ ಭೋಜನ ಶಾಲೆಯಲ್ಲಿ ರಾತ್ರಿ ಭೋಜನವನ್ನ ನಾವು ಮುಗಿಸ್ಕೊಂಡು ಅಲ್ಲಿಂದ ಸುಮಾರು ಒಂಬತ್ತುವರೆ ಅಷ್ಟೊತ್ತಿಗೆ ಶೃಂಗೇರಿಯಿಂದ ನಾವು ನಮ್ಮ ನಮ್ಮ ಸ್ಥಳಗಳಿಗೆ ತೆರಳಿದ್ವಿ. ಈ ಗುರುವಂದನಾ ಕಾರ್ಯಕ್ರಮದ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಇದನ್ನ ಹೆಚ್ಚಾಗಿ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Keep supporting and thank you for watching.